The ultimate view of Bhutnal Keri. ಇಲ್ಲಿಂದ ಅಲ್ಲಿ ತನಕ ನಡ್ಕೋತವ್ರಿ. ಇಷ್ಟೊಂದು ಬ್ಯೂಟಿಫುಲ್ ವ್ಯೂ ನಿಮ್ಗೆ ಇಲ್ಲಿ ಕಾಣ್ತೈತಿ. ಬಿಜಾಪುರ ಮೋಸ್ಟ್ಲಿ ಎಲ್ಲೂ ಕಾಣಂಗಿಲ್ಲ ಇದೊಂದು ಬಿಟ್ರೆ. ಇನ್ನೊಂದು ಸ್ವಲ್ಪ ಮಳೆ ಆಗಲಿ ಜಾಸ್ತಿ, ಆಮೇಲೆ ತುಂಬ ಓವರ್ಫ್ಲೋರ್ ಏನು ಆಗ್ತೈತಿ, ಅವಾಗ ಅಲ್ಲಿಂದ ವ್ಯೂ ಭಾರಿ ಇರ್ತದೆ ಅದು ನೋಡೋಕೆ. ಅಲ್ಲಿ ನೋಡ್ಬೋದು ಈಗ 5 ಸ್ಟಾರ್ ಹೋಟೆಲ್ ಆಗ್ಲಿತ್ತು ಬಿಜಾಪುರ್ನಾಗ. ಅದು ಯಾವ ಓಪನ್ ಆತು ನೋಡಿ ಬಂದು ಅದ್ರದ್ದೊಂದು ಸಲ ವಿಡಿಯೋ ಮಾಡಿ ತೋರಿಸ್ತೀನಿ ನಿಮ್ಮ ಸಲುವಾಗಿ. ಬಟ್ ಈ ಒಂದು ಪ್ಲೇಸ್ ಐತಿ ಭೂತ್ನಾಳ್ ಕೆರೆ ಒಳಗೆ, the ultimate place ಅಂತ ಹೇಳ್ಬೋದು. ಬಂದು ಕೂತು ಹ್ಯಾಂಗೌಟ್ ಮಾಡಕ್ಕೆ, ಬೇಸರವಾದ್ರೆ ಸ್ಪೆಷಲಿ ಬಂದು ಕೂತು ಹೋಗಕ್ಕೆ. ನೋಡಿ ಇಳ್ಯಾಕನು ಐತಿ ಇಲ್ಲಿ ಕೆರೆಯಾಗ, ಬಟ್ ನೀವು ಇಳ್ಯಾಕೆ ಹೋಗ್ಬೇಡ್ರಪ್ಪ, ಬರ್ರಿ. ಆದ್ರೆ ನೀರೊಳಗೆ ಇಳ್ಯಾಕೆ ಹೋಗ್ರಿ ಪ್ಲೀಸ್. ಭಾಳ ಮಂದಿ ರೀ, ಭಾಳ ಮಂದಿ ಇಲ್ಲಿ ನೀರ್ನಾಗ ಇಳಿದು ನೀರು ಪಾಲಾಗ್ಯಾರ. ಬಟ್ ನಿಮ್ಗೆ ಈಜಾಡಕ್ಕೆ ಬರ್ತೈತಿ, ನಾ ಥ್ರಿಲ್ ಮಾಡ್ತೀನಿ, ಎಂಜಾಯ್ ಮಾಡ್ತೀನಿ ಅಂತ ಮಾಡ್ರಿ. ಬಟ್ ನೀರೊಳಗೆ ಇಳಿದು ಮಾಡಕ್ಕೆ ಹೋಗ್ರಿ. ಯಾವಾಗ ನೀವು ನೀರು ಪಾಲಾಗ್ತೀರಿ ಅನ್ನೋದು ನಮ್ಮ ಗೊತ್ತಿರಂಗೆ ಯಾರಿಗೂ ಏನಾಗ್ತದೆ ಅಂಥೇಳಿ ಸಡನ್ನಾಗಿ. ಸೊ ಎಲ್ಲರಿಗೂ ರಿಕ್ವೆಸ್ಟ್ ಐತಿ, ಯಾರು ನೀರೊಳಗೆ ಇಳಕ್ಕೆ ಹೋಗ್ರಿ ಪ್ಲೀಸ್. ಬರ್ರಿ, ಸೌಂಡ್ ಕೇಳ್ರಿ, ವ್ಯೂ ನೋಡ್ರಿ, ಮಜಾ ಮಾಡ್ರಿ.